Welcome back to Gowda and Gowdthi YouTube channel. ನೀವು ನೋಡ್ತಿದ್ದೀರಾ Gowda and Gowdthi YouTube channel. ಸ್ನೇಹಿತರೆ, ಇಂದಿನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಆಟಿ ತಿಂಗಳಿನಲ್ಲಿ ತುಳುನಾಡಿನಲ್ಲಿ ನಡೆಯುವಂತಹ ದೈವಾರಾಧನೆಯ ಬಗ್ಗೆ ನಿಮಗೆ ಒಂದು ವಿಡಿಯೋವನ್ನು ತೋರಿಸ್ತಾ ಇದ್ದೇನೆ. ಎಲ್ಲರೂ ಈ ವಿಡಿಯೋವನ್ನು ಕಡೆ ತನಕ ನೋಡಿ. ಸ್ನೇಹಿತರೆ, ಕಡಬ ತಾಲೂಕಿನ ಕಾಯ್ಮಾನ್ ಗ್ರಾಮದ ಅಗಳಿ ತರವಾಡಿನಲ್ಲಿ ಬಹಳ ಹಿಂದಿನ ಕಾಲದಿಂದ ನಡೆಯುತ್ತಾ ಬಂದಿರುವಂತಹ ಒಂದು ತುಳುನಾಡಿನ ದೈವಾರಾಧನೆಯ ಬಗ್ಗೆ ನಿಮಗೆ ಒಂದು ವಿಶೇಷ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಎಷ್ಟೋ ವರ್ಷಗಳಿಂದ ಅಗಲಿ ತರವಾಡಿನ ಹಿರಿಯರು ನಡೆಸಿಕೊಂಡು ಬಂದಂತಹ ಒಂದು ಪದ್ಧತಿಯನ್ನು ಈಗಿನ ಕಿರಿಯರು ಕೂಡ ಅದನ್ನು ಮುಂದುವರಿಸ್ತಾ ಬಂದಿದ್ದಾರೆ ಎಂದು ಹೇಳುವುದಕ್ಕೆ ನನಗೆ ಬಹಳ ಸಂತೋಷವಾಗ್ತಾ ಇದೆ. ಬರೀ ಅಗಲಿ ತರವಾಡಿನವರು ಮಾತ್ರವಲ್ಲ, ಅನೇಕ ಕೂಡುಗಟ್ಟಿನವರು, ಅನೇಕ ಗ್ರಾಮಸ್ಥರು, ಅದೇ ರೀತಿ ಹೊರ ರಾಜ್ಯದಿಂದ ಕೂಡ ಈ ದಿನದ ನಮ್ಮ ಈ ಗುಳಿಗ ದೈವದ ಮಾರಿಗೆ ಕೇರಳ ರಾಜ್ಯದಿಂದ, ಯಾಕಂತ ಹೇಳಿದರೆ ಅಲ್ಲಿ ಅವರಿಗೆ ಒಂದು ಕೆಲ್ಲು ಹುಳ ಎಷ್ಟೋ ವರ್ಷಗಳಿಂದ ಬಾಧಿಸ್ತಾ ಇದ್ದಕ್ಕೆ ಹರಕೆ ಹೇಳಿಕೊಂಡಿದ್ದಾರೆ. ಅವರು ಅವರ ಮನೆಯಲ್ಲಿ ಕೊಟ್ಟಿಗೆಯಲ್ಲೆಲ್ಲ ಇದ್ದಂತಹ ಆ ಕೆಲ್ಲು ಹುಳ ಕಡಿಮೆಯಾಗಿದೆ. ಅದಕ್ಕೆ ಬೇಕಾಗಿ ಅವರು ಇಲ್ಲಿಗೆ ಹರಕೆ ರೂಪವಾಗಿ ಆ ಗುಳಿಗ ದೈವಕ್ಕೆ ಬೇಕಾಗುವಂತಹ ಸಾಮಗ್ರಿಗಳನ್ನು, ಕೋಳಿಯನ್ನು ತಂದು ಅರ್ಪಿಸಿದ್ದಾರೆ. ಬಹಳ ಒಂದು ಸಂತೋಷದ ವಿಷಯ. ಯಾಕಂತೇಳಿದರೆ ಹಿಂದಿನ ಕಾಲದಿಂದ ನಡೆಸಿಕೊಂಡು ಬಂದಂತಹ ಪದ್ಧತಿಯನ್ನು ಈಗ ಕೂಡ ಮುಂದುವರಿಸ್ತಾ ಬಂದಿದ್ದೇವೆ. ಎಲ್ಲ ಮನೆಯವರು ಪ್ರತಿ ಕೂಡುಗಟ್ಟಿನ ಮನೆಯವರು ಕೂಡ ಒಂದು ತೆಂಗಿನಕಾಯಿ, ಒಂದು ಸೇರು ಅಕ್ಕಿ, ಒಂದು ಕೋಳಿ, ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳನ್ನು ತಂದು ನಮ್ಮ ಅಗಲಿ ತರವಾಡಿನಲ್ಲಿ ಪ್ರಾರ್ಥನೆ ಮಾಡಿ ಅದಕ್ಕೆ ಬೇಕಾಗುವ ಸಲಕರಣೆಗಳನ್ನು ತಯಾರು ಮಾಡಿ ಆ ದೈವಕ್ಕೆ ಬೇಕಾಗುವ ಎಲ್ಲ ಅಗೆಲಿನ ತಯಾರಿಗಳನ್ನು ಮಾಡಿ ಅದರ ಒಂದು ಮುಂಡಿ ಅಂತ ಉಂಟು, ಅಲ್ಲಿ ಹೋಗಿ ಬಡಿಸುವುದು ಬಹಳ ಎಷ್ಟೋ ವರ್ಷಗಳ. ಯಾಕಂತ ಹೇಳಿದರೆ ನಾನು ಮಾತ್ರ ಅಲ್ಲ, ನನ್ನ ಅಜ್ಜ ಪಿಜ್ಜ ಅಂತ ಹೇಳಿದರೆ ಒಂದು 300-400 ವರ್ಷಗಳ ಹಿಂದಿನಿಂದಲೂ ಬಂದಂಥ ಸಾಂಪ್ರದಾಯಿಕ ಪದ್ಧತಿ ಅಂತ ಹೇಳ್ಬೋದು. ಕೂಡುಗಟ್ಟಿನ ಎಲ್ಲ ಮನೆಯವರು ಸಾಧಾರಣ ಒಂದು 8, 8:30, 9 ಗಂಟೆ ಹೊತ್ತಿಗೆ ಬಂದು ಸೇರ್ತಾರೆ. ಎಲ್ಲರೂ ಸೇರಿ ಅದಕ್ಕೆ ಬೇಕಾಗುವ ವ್ಯವಸ್ಥೆಗಳು ಮಾಡಿಕೊಳ್ತಾರೆ. ಅಡುಗೆಯ ಕೆಲಸಕ್ಕೆ ಎಲ್ಲ ಯುವಕರು ಸಹಕರಿಸ್ತಾರೆ. ಅದಕ್ಕೆ ಎಲ್ಲರೂ ಸಹಕರಿಸಿ ಬಹಳ ಒಂದು ಅಚ್ಚುಕಟ್ಟಾಗಿ ಅಡುಗೆಯ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಈ ಆಟಿ ತಿಂಗಳಿನಲ್ಲಿ ಎಷ್ಟು ಮಳೆ ಬಂದರೂ ಅದನ್ನು ಲೆಕ್ಕಿಸದೆ ನೋಡಿ ಎಲ್ಲರೂ ಚಂಡಿ ಹಾಕ್ತಿದ್ದಾರೆ, ಕೆಲವರು ಛತ್ರಿ ಇಟ್ಕೊಂಡಿದ್ದಾರೆ. ಆದರೆ ಯಾವುದೇ ಒಂದು ಲೆಕ್ಕಾಚಾರವಿಲ್ಲ. ಯಾಕಂತ ಹೇಳಿದರೆ ಆ ದೈವದ ಭಕ್ತಿಯ ಎದುರು ನಮಗೆ ಅದು ಏನೂ ಆಗುವುದಿಲ್ಲ. ಚಂಡಿ ಆದರೂ ಕೂಡ ಶೀತ, ತಲೆನೋವು, ನೆಗಡಿ ಆಗುವುದಿಲ್ಲ ಅಂತ ಆ ಒಂದು ದೃಢವಾದ ನಂಬಿಕೆಯ ಮೇಲೆ ಎಲ್ಲರೂ ಅದಕ್ಕೆ ಬೇಕಾಗುವ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಳ್ತಾರೆ. ನೋಡಿ, ಚಂಡಿ ಆದರೂ ಏನಾಗುವುದಿಲ್ಲ. ಯಾಕಂತ ಹೇಳಿದರೆ ಅದು ನಮಗೆ ಒಂದು ಇರುವಂತಹ ನಂಬಿಕೆ, ಏನೂ ಕೂಡ ಆಗುವುದಿಲ್ಲ. ಸೇರಿದಂಥ ಎಲ್ಲ ಜನರು ಆ ಅಗೆಲಿನ ಅಡುಗೆಯ ವ್ಯವಸ್ಥೆ ಆದ ಮೇಲೆ ಆ ದೈವದ ಮುಂಡಿಯಲ್ಲಿ ಅಗೆಲು ಹಾಕಿ ಅಲ್ಲಿ ಪ್ರಾರ್ಥನೆ ಸಲ್ಲಿಸಿದ ಮೇಲೆ ಇಲ್ಲಿ ಬಂದ ಎಲ್ಲರಿಗೂ, ಖಾಲಿ ಕೂಡುಗಟ್ಟಿನವರು ಮಾತ್ರ ಅಲ್ಲ, ಎಲ್ಲ ನಮ್ಮ ಬೇರೆ ಕೂಡುಗಟ್ಟಿನವರು ಕೂಡ ನಮ್ಮ ಈ ಅನ್ನದಾನದ ವ್ಯವಸ್ಥೆಗೆ ಬರ್ತಾರೆ. ಏಕಂತೇಳಿ ನಮಗೆ ಬಹಳ ಖುಷಿ ಆಗ್ತದೆ. ಪರ ಊರಿನಿಂದ ಬಂದು ದೈವದ ಪ್ರಸಾದವನ್ನು ಸ್ವೀಕರಿಸಿದಾಗ ನಮಗೆ ಕೂಡ ಒಂದು ಬಹಳ ಖುಷಿ ಆಗ್ತದೆ. ಎಲ್ಲರೂ ಕಡೆ ತನಕ ನಿಂತು ಆ ಒಂದು ದೈವದ ಕೆಲಸದ ವ್ಯವಸ್ಥೆಗೆ ಸಹಕರಿಸ್ತಾರೆ. ಪಾತ್ರೆ ಎಲ್ಲ ಸ್ವಚ್ಛ ಆದ ಮೇಲೆ ಯುವಕರು ಹೋಗುವುದು, ಅದು ಮಾಮೂಲು ನಡೆದುಕೊಂಡು ಬಂದಂತಹ ಸಂಪ್ರದಾಯ. ಈಗ ಎಲ್ಲರೂ ದೈವದ ಪ್ರಾರ್ಥನೆಯಲ್ಲಿ ಮಗ್ನರಾಗಿದ್ದಾರೆ. ದೈವದಲ್ಲಿ ತಾವು ಹೇಳಿಕೊಂಡ ಹರಕೆಯನ್ನು ತೋಡಿಕೊಳ್ತಿದ್ದಾರೆ. ಅದಕ್ಕೆ ಬೇಕಾಗುವ ಪೂಜಾರಿ ವರ್ಗದವರು ಅದಕ್ಕೆ ಯಾವ ಎಲ್ಲ ಸಲಕರಣೆಗಳು ಬೇಕು ಅದನ್ನು ತಯಾರಿಸುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಯಾಕಂತ ಹೇಳಿದರೆ ಆ ಅಗೆಲು ಹಾಕುವುದಕ್ಕೆ ಅನೇಕ ಸಲಕರಣೆಗಳು ಬೇಕಾಗ್ತದೆ. ಚೌಡಿ, ನೆನೆಬತ್ತಿ, ಅರಶಿನ, ಕುಡ್ದಿ ನೀರು, ಅನೇಕ ಬಗೆ ಅದಕ್ಕೆ ಬೇಕಾಗುವ ಎಲೆ ಅಡಿಕೆ, ಎಷ್ಟೋ ಸಾಮಗ್ರಿಗಳನ್ನು ತಯಾರು ಮಾಡುವ ವ್ಯವಸ್ಥೆಯಲ್ಲಿ ಪೂಜಾರಿ ವರ್ಗದವರು ಮತ್ತು ಅದಕ್ಕೆ ಸಂಬಂಧಪಟ್ಟವರು ಎಲ್ಲ ಒಂದು ಸಹಕಾರ ನೀಡ್ತಾರೆ. ಯುವಕರೆಲ್ಲ ಹೆಚ್ಚಾಗಿ ಈ ಅಡಿಗೆಯ ವ್ಯವಸ್ಥೆಯಲ್ಲಿ ಸೇರ್ತಾರೆ.
ನಾವು ಅಡುಗೆ ತಯಾರು ಮಾಡುವಾಗ ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಗ್ರೈಂಡ್ ಮಾಡಲಿಕ್ಕುಂಟು. ಕಡೆಯುವ ವ್ಯವಸ್ಥೆ ಕೂಡ ಬಹಳ ಒಂದು ಖುಷಿಯಿಂದ ಎಲ್ಲರೂ ದೈವದ ಭಕ್ತಿಯಿಂದ ಸೇರಿಕೊಂಡು ಆ ಒಂದು ಕೆಲಸವನ್ನು ಮಾಡುವಾಗ ಎಲ್ಲರಿಗೂ ಆ ದೈವದ ಮೇಲೆ ಒಂದು ಭಕ್ತಿ ಉಕ್ಕಿ ಬರುತ್ತದೆ. ಬಹಳ ಹಿಂದಿನ ಕಾಲದಲ್ಲಿ, ಯಾಕಂತೇಳಿದರೆ ಈಗ ಅಡಿಕೆ ಕೃಷಿಯೇ ಜಾಸ್ತಿ ಇದೆ. ಎಷ್ಟೋ ವರ್ಷಗಳ ಹಿಂದೆ ಬೇಸಾಯವನ್ನು ಮಾಡುವ ಒಂದು ಕುಟುಂಬವೇ ಜಾಸ್ತಿ ಇರ್ತಿತ್ತು. ಆ ಹೊತ್ತಿಗೆ ನಾವು ಮಾಡಿದಂತಹ ಭತ್ತ ಅಥವಾ ಇತರ ಬೇಸಾಯ ಪದ್ಧತಿಗೆ ಜಾಸ್ತಿಯಾಗಿ ಕ್ರಿಮಿಕೀಟಗಳ ಬಾಧೆ ಇರ್ತಿತ್ತು. ಆ ಹೊತ್ತಿಗೆ ಈ ಒಂದು ಮಾರಿ ಅಂತ ಹೇಳಿದರೆ ಅದಕ್ಕೆ ಈ ಕ್ರಿಮಿಕೀಟಗಳು ಬಂದು ನಮ್ಮ ಬೆಳೆಯನ್ನು ನಾಶ ಮಾಡಿದ್ದಕ್ಕೆ ಮಾರಿ ಅಂತ ಹೇಳ್ತೇವೆ. ಆ ಮಾರಿಯನ್ನು ಹೋಗಲಾಡಿಸುವುದಕ್ಕೆ ಈ ಒಂದು ಪದ್ಧತಿಯನ್ನು ನಮ್ಮ ಹಿರಿಯರು, ಪೂರ್ವಜರು ಮಾಡಿಕೊಂಡಿರಬಹುದು ಎಂದು ನನ್ನ ಒಂದು ಅಂದಾಜು ಮತ್ತು ಯೋಚನೆ ಆಗಿರುತ್ತದೆ. ನನಗೆ ಗೊತ್ತಿರುವ ಮಟ್ಟಿಗೆ ಒಂದು 15-20 ವರ್ಷಕ್ಕೆ ಮುಂಚೆ ಅಡಿಕೆಗೆ ಹೇನಿನ ಉಪದ್ರ, ನುಸಿ ಥರ ಒಂದು ಎಲ್ಲ ಅಡಿಕೆ ಗೊಂಚಲಲ್ಲಿ ಮಂಜೆ ಮಂಜೆ ಥರ ಒಂದು ಬೀಳುವ ಒಂದು ರೋಗ ಇರ್ತಿತ್ತು. ಆವಾಗ ನಾವೆಲ್ಲ ಈ ಕುಟುಂಬಸ್ಥರು, ಕೂಡುಗಟ್ಟಿನವರೆಲ್ಲ ಸೇರಿಕೊಂಡು ಅದಕ್ಕೆ ಒಂದು ಹರಿಕೆ ಹೇಳಿಕೊಂಡಾಗ, ಈ ಗುಳಿಗ ದೈವಕ್ಕೆ ಹರಿಕೆ ಹೇಳಿಕೊಂಡಾಗ ಕೂಡಲೇ ಅದು ಒಂದು ತಿಂಗಳ ಒಳಗೆ ಆ ಅಡಿಕೆಗೆ ಬಾಧಿಸಿದಂತಹ ಆ ಒಂದು ಕ್ರಿಮಿಯ ಉಪದ್ರ ಕಡಿಮೆಯಾಗಿ ಬೆಳೆಯು ಸಮೃದ್ಧಿಯಾಗಿ ಬಂದಂತಹ ಎಷ್ಟೋ ಉದಾಹರಣೆಗಳು ನನಗೆ ಗೊತ್ತಿರೋ ಮಟ್ಟಿಗೆ ಇದೆ. ಈ ಎಲ್ಲ ನಂಬಿಕೆಗಳನ್ನು ಇರಿಸಿಕೊಂಡು ಎಲ್ಲ ಕೂಡುಗಟ್ಟಿನ ಮನೆಯವರು ಅದಕ್ಕೆ ಬೇಕಾಗುವ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಬಹಳ ಒಂದು ಭಕ್ತಿಯಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸೇರಿಕೊಂಡು ಈ ಒಂದು ಗುಳಿಗ ದೈವದ ಮಾರಿಯ ಕೆಲಸದಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ನೋಡಿ, ಬಹಳ ಖುಷಿಯಿಂದ ಕೆಲಸ ಕಾರ್ಯದಲ್ಲಿ ಎಲ್ಲ ಯುವಕರು, ಪ್ರಾಯದವರು ಎಲ್ಲರೂ ಸೇರಿಕೊಂಡು ಸಹಕರಿಸ್ತಾರೆ. ನೋಡಿ, ಎಷ್ಟೋ ದೊಡ್ಡ ಪಾತ್ರೆಯಲ್ಲಿ ಅನ್ನ ಬೇಯ್ತಿದೆ. ಆಚೆ ಬದಿಯಲ್ಲಿ ಅದಕ್ಕೆ ಬೇಕಾಗುವ ಒಂದು ಅಗೆಲಿನ ತಯಾರಿ ನಡೆಯುತ್ತಿದೆ. ಯುವಕರು ಮಿಕ್ಸಿಯಲ್ಲಿ ತೆಂಗಿನಕಾಯಿ, ಸಾಮಾನು, ಮೆಣಸು ಎಲ್ಲ ಒಂದು ಮಿಕ್ಸ್ ಗ್ರೈಂಡ್ ಮಾಡುವ ಕೆಲಸದಲ್ಲಿ ನಿರತರಾಗಿದ್ದಾರೆ ಎಲ್ಲರೂ. ನೋಡಿ, ಇಲ್ಲಿ ನಮ್ಮಲ್ಲಿ ಮಾತ್ರವಲ್ಲ, ಬೇರೆ ಕಡೆಯಲ್ಲಿ ಕೂಡ ಅದಕ್ಕೆ ಬೇಕಾಗುವ ಒಂದು ಪದಾರ್ಥದ ವ್ಯವಸ್ಥೆಯನ್ನು ಮಾಡಿಕೊಂಡು ಬೇರೆ ಕಡೆಯಿಂದ ಎಲ್ಲರೂ ಇಲ್ಲಿ ಬಂದು ಕೆಲಸದಲ್ಲಿ ಸಹಕರಿಸ್ತಾರೆ. ನೋಡಿ, ಅಡುಗೆಯು ಅಂತಿಮ ಹಂತದಲ್ಲಿದೆ.
ಈ ಅದಕ್ಕೆ ಬೇಕಾಗುವ ಅಗೆಲಿನ ಪದಾರ್ಥ, ಅಂದರೆ ನಾವು ತುಳುವಿನಲ್ಲಿ ಕಜಿಪ್ಪು ಅಂತ ಹೇಳ್ತೇವೆ, ಅದನ್ನು ತೋಡುವ ವ್ಯವಸ್ಥೆಯಲ್ಲಿ ಕೂಡ ಎಲ್ಲರೂ ನಿರತರಾಗಿದ್ದಾರೆ. ಅದೇ ರೀತಿ ಸಾಧಾರಣ ಒಂದು 50ರಿಂದ 60 ಸೇರು ಅಕ್ಕಿಯ ಒಂದು ಅನ್ನ ಕೂಡ ತಯಾರಾಗಿದೆ. ಸಾಧಾರಣ ಒಂದು 35ರಿಂದ 40 ಕೋಳಿಯಷ್ಟು ಮಾಂಸ ಮಾಡಿ ಅದರ ಅಡುಗೆ ತಯಾರಾಗಿ ಆ ದೈವಕ್ಕೆ ಈಗ ಅಗೆಲು ಹಾಕಿ ಬಡಿಸುವ ಕಾರ್ಯ ಕೂಡ ನಡೆಯಲಿಕ್ಕಿದೆ. ಎಲ್ಲರೂ ಅಂದರೆ ನಾನು ಆಗ ಹೇಳಿದಾಗೆ ಯಾವುದೇ ಕೆಲಸಕ್ಕೆ ಇಲ್ಲ ನನಗೆ ಆಗುವುದಿಲ್ಲ ಅಂತ ಹೇಳುವ ಪದ್ಧತಿ ಇಲ್ಲ. ಅದು ಏನೋ ಒಂದು ಈ ಒಂದು ಆಗುವಂಥ ಕೆಲಸದಲ್ಲಿ ಯುವಕರಿಗೆ ಎಲ್ಲರಿಗೆ, ಯುವಕರು ಮಾತ್ರವಲ್ಲ ಎಲ್ಲ ಏಜಿನವರಿಗೂ ಕೂಡ ಬಹಳ ಒಂದು ಖುಷಿ. ನೋಡಿ, ಇದು ಈಗ ನೀವು ನೋಡುತ್ತಿರುವುದು ನಮ್ಮ ಗುಳಿಗ ದೈವದ ಮುಂಡಿ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಟರ್ಪಲ್ ಹಾಕಿದ್ದು, ಯಾಕೆಂತ ಹೇಳಿದರೆ ಈಗ ಮಳೆಯ ಒಂದು ವಾತಾವರಣ, ಆಗ ಬೆಳಗ್ಗಿಂದಲೇ ಮಳೆ ಬರ್ತಿದ್ದು. ಅದಕ್ಕೆ ಬೇಕಾಗಿ ನಾವು ಮೇಲ್ಗಡೆ ಟರ್ಪಲ್ ಕಟ್ಟಿ ಕೆಳಗಡೆ ಕೂಡ ಟರ್ಪಲ್ ಹಾಕಿ ಅಲ್ಲಿ ಅಗೆಲು ಹಾಕುವ ಕೆಲಸದಲ್ಲಿ ಎಲ್ಲರೂ ನಾವು ನಿರತರಾಗಿದ್ದೇವೆ. ಇಲ್ಲಿ ಹೇಗೆ ಅಂತ ಹೇಳಿದರೆ, ಒಂದು ಮನೆಯಿಂದ ಒಂದು ಸೇರು ಅಕ್ಕಿ, ತೆಂಗಿನಕಾಯಿ, ಅದಕ್ಕೆ ಬೇಕಾಗುವ ಸಾಮಗ್ರಿ ತಂದವರಿಗೆ ಒಂದು ಅಗೆಲು ಕೊಡುವ ಪದ್ಧತಿ ಇದೆ. ಅದು ನಮ್ಮ ಅಜ್ಜ ಮುತ್ತಾತ ತಾತ ಮುತ್ತಾತನ ಕಾಲದಿಂದಲೂ ನಡೆದುಕೊಂಡು ಬಂದಂತಹ ಪದ್ಧತಿ. ಒಂದು ವೇಳೆ ಇಲ್ಲಿ ಹಾಕಿದ ಅಗೆಲಿನಲ್ಲಿ ಕಡಿಮೆಯಾದರೆ ನಾವು ಊಟ ಮಾಡುವಾಗ ಪ್ರತ್ಯೇಕವಾಗಿ ಅವರಿಗೆ ಊಟದ ಅಗೆಲು ಮಾತ್ರವಲ್ಲ, ಅವರಲ್ಲಿ ತೆಗೆದುಕೊಳ್ಳದಿದ್ದರೆ ಅವರಿಗೆ ಪ್ರತ್ಯೇಕವಾಗಿ ಒಂದು ಅಗೆಲು ಕೊಡುವ ವ್ಯವಸ್ಥೆ ಕೂಡ ಇದೆ. ಯಾಕೆಂತ ಹೇಳಿದರೆ ಈ 50ರಿಂದ 60 ಸೇರು ಅಕ್ಕಿ, ಸಾಧಾರಣ ಒಂದು 40ರಿಂದ 35ರಿಂದ 40, 45 ಕೆಜಿ ಕೋಳಿ ಮಾಂಸದ ಊಟವನ್ನು ಸಾಧಾರಣ ಒಂದು ನಾವು 150 ಜನ ಸೇರಿ ಮಾಡುವುದು. ಆ ಹೆಚ್ಚಿಗೆ ಆದಂತಹ ಈ ಅನ್ನ ಸಾಂಬಾರು ಪದಾರ್ಥವನ್ನೆಲ್ಲ ಅವರವರ ಮನೆಗೆ ಒಂದು ಕೊಡುವ ಒಂದು ಕ್ರಮ ಬಹಳ ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ.
ಸುರುಗಾದ ಮಹಾಗಣಪತಿ ದೇವರನ್ನೇ ಮಾಡ್ತೇವಂತು ಅಂಚಿನ ಸೀಮೆಟ್ ಪರಿವಾರ ಪಂಚಲಿಂಗೇಶ್ವರ ದೇವರು, ಮಾಗನ ಕಟ್ಟ ಜಲದುರ್ಗಾದೇವಿ, ನಮ್ಮ ಆರಾಧನೆ ಮಂತೊಂದು ಪಂಚಿನ ಸದಾಶಿವ ದೇವರು, ಅಂಚೆ ಪರಿವಾರ ದೈವ ದೇವರು, ಭೂಮಿ ನಾಗದೇವರು, ತರವಾಟ ಧರ್ಮದೈವಲು ಮಾಂತೇರೆಲ್ಲ ನೇನರಿಕೆ ಮಂತೊಂದು ಇನ್ನಿತ್ತೆ ಆಟಿದ ಮಾರಿ ಅಡಿಪೇರಿ ಹಿಡಿದು ಕುಂಡಿ ಅರ್ದಿ ಹಿಡಿದು ಮಾತೇರ್ಲ ಕೋರಿ ಅರಿ ಸಾಮಾನು ಮಾಡ್ತದೆ. ಇತ್ತೆ ಅಟಿಲ್ ಮಾಡ್ತದೆ. ಇನ್ನು ಕಲ್ಲ ಮುಂದೆ ಇರುತ್ತೆ ಅಗೆಲ್ ನಾವು ನಿಶ್ಚಯ ಮಂತ್ರ ಅಲ್ಪ ಮೀನೇತು ತುತ್ತಿದಲ್ಲಿ ಕೆರಿ ಕೋರಿಟ್ಟು ಮಾಂತಿ ಅಟ್ಟಿಲ್ದು ಇಂಚಿ ಪತ್ತಾಯನಂದಾದಿಪ್ಪುಡು ಬಲ್ಸಿಂಚಿ ಅಟ್ಟಿಲ್ದು ಮಾಂತಿ ಮಂಗಳಾರತಿಡು ಸಾಲ್ಸಲ್ಗೋರೆ ಕಪ್ಪಿಪ್ಪು ಕಪ್ಪು ಕೊಡ್ತು ಉಪ್ಪು ಸಾಲಿತಂತು ಈ ಕೊರ್ನಂಚಿನ ಅಗೇನು ಯಾರನ್ನ ಪರಕೆದ ಇತ್ತನ ಅಗಲ್ನಂಚಿನ ಕಾರ್ಯ ಜಯಮುಖ ಅಂತ ಹೊರತು ಮಾತ್ರ ಈ ಕುಟ್ಟು ಕಟ್ಟಿದಾಗಲಿ ಮಂತೊಂದು ಕೃಷಿ ಭಾಗ್ಯಗೂ ಒವ್ವೇ ಒಂಜಿ ರೀತಿಯ ರೋಗ ರುಜಿನ ಮರತ್ಲಿಕ ಬೆಲೆಯಾತುಂತುದು ಈ ಕಾಲಾದಿ ಮೇಲ್ಕಾಲಾದಿ ಈ ಕುಟುಂಬ ಸಂಸಾರ ಉತ್ತರೋತ್ತರ ಅಭಿವೃದ್ಧಿ ಮಂತುಗೋಡು ಅಂಚನೆ ದತ್ತಿ ಮಾರಿನ ವರ್ತಾತ್ಗೋಡು ಬರ್ಪಿ ಮಾರಿಗೆ ಬೆಲೆಯಾತುಂದು ಕತ್ತಿತ್ತು ಪ್ರಾರ್ಥನೆ.
ನೋಡಿ, ಮಧ್ಯಾಹ್ನಕ್ಕೆ ಅಲ್ಲಿ ಅಗೆಲು ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ಆದ ಮೇಲೆ ಎಲ್ಲರೂ ಊಟ ಮಾಡಿ ಅವರವರ ಮನೆಗೆ ಇಲ್ಲಿಯ ಪ್ರಸಾದವನ್ನು ಕೊಂಡೋಗ್ತಾರೆ. ಆಮೇಲೆ ರಾತ್ರಿ ಹೊತ್ತಿಗೆ ನಾವು ಬಳಿ ಕಟ್ಟಿ ಈ ಮಾರಿಯನ್ನು ಗಡಿಯಿಂದ ಗಡಿಗೆ ದಾಟಿಸುವಂತಹ ಒಂದು ಪದ್ಧತಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಎಲ್ಲ ಮನೆಯವರು ಬಳಿ ಕಟ್ಟಿ ಅದಕ್ಕೆ ಕೋಲ್ತ್ರಿ ಎಲ್ಲ ಇರಿಸಿ ಆಮೇಲೆ ನಾವು ಮನೆಯಲ್ಲಿ ಪುಂಡಿ ಅಂತ ಪುಂಡಿ ಮಾಡಲಿಕ್ಕೆ ಉಂಟು. ಪುಂಡಿ ಮತ್ತು ಅನ್ನ, ಕುಡು ಮೀನು ಸಾಂಬಾರು, ಆಮೇಲೆ ಹೊದ್ಲು ಇದನ್ನೆಲ್ಲ ಮಾಡಿಕೊಂಡು ಒಂದು ಗಡಿ ಅಂತಿದೆ. ಗಡಿ ಅಂತ ಹೇಳಿದರೆ ಹೈವೇಯಲ್ಲಿ ಒಂದು ಗಡಿ ಅಂತಿದೆ. ಅಲ್ಲಿ ಒಂದು ಸೈಡಿನಲ್ಲಿ ವಾಹನ ಹೋಗಲಿಕ್ಕೆ ಉಪದ್ರ ಆಗದ ರೀತಿಯಲ್ಲಿ ಸೈಡಿನಲ್ಲಿ ಬಡಿಸಿ ಅಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಉಂಟು. ಪ್ರಾರ್ಥನೆ ಮಾಡಿಕೊಂಡಾಗ ನಾವು ಯಾವುದೇ ನಮ್ಮ ಕೃಷಿಗೆ ಬರುವಂತಹ ಮಾರಿ ಇದ್ದರೂ ಅದು ಈ ಗಡಿಯಿಂದ ಗಡಿಯನ್ನು ದಾಟಿ ಹೋಗಬೇಕು ಎಂದು ಹೇಳುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಂತಹ ಸಂಪ್ರದಾಯ. ಇಲ್ಲಿ ಪ್ರಾರ್ಥನೆ ಮಾಡಿ ಆದಮೇಲೆ ಎಲ್ಲರೂ ಅವರವರ ಮನೆಗೆ ತೆರಳುತ್ತಾರೆ. ಬಹಳ ಒಂದು ಆ ದೈವದ ಒಂದು ಕೆಲಸ ಕಾರ್ಯದಲ್ಲಿ ಇಡೀ ದಿನ ತಾವು ತೊಡಗಿಸಿಕೊಂಡಿದ್ದೇವೆ ಎಂದು ಧನ್ಯತಾ ಭಾವದಿಂದ ಅವರವರ ಮನೆ ಸೇರಿಕೊಳ್ತಾರೆ. ಬಹಳ ಒಂದು ಖುಷಿಯಾಗ್ತದೆ. ಅವರು ಬೆಳೆದಂತಹ ಯಾವುದೇ ಬೆಳೆಗೆ ಆ ರೋಗ ರುಜಿನಗಳು ಇನ್ನು ಮುಂದೆ ಬರುವುದಿಲ್ಲ ಎಂಬಂತಹ ದೃಢವಾದ ನಂಬಿಕೆಯಲ್ಲಿ ಕೃಷಿಯನ್ನು ಮುಂದುವರಿಸಿಕೊಂಡು ಹೋಗ್ತಾರೆ.